ನಾನೊಬ್ಬ ಉದ್ಯೋಗಸ್ಥ, ಉದ್ಯೋಗದಿಂದ ನಾನು ಬದುಕನ್ನು ಕಟ್ಕೊಂಡಿದ್ದೀನಿ, ನನಗೂ ಸಿರಿವಂತ ಆಗಬೇಕು ಅನ್ನೋ ಆಸೆ. ಆದರೆ ಉದ್ದಿಮೆ ಮಾಡೋದಕ್ಕೆ ನನಗೆ ಭಯ ಇದೆ, ಆತಂಕ ಇದೆ, ಇನ್ವೆಸ್ಟ್ಮೆಂಟ್ ಇಲ್ಲ, ಈ ಥರದ್ದೊಂದು ಭಯ ಇರುತ್ತೆ. ಉದ್ಯೋಗದಾತರ ಹಾಗಾದರೆ ಸಿರಿವಂತರಾಗಕ್ಕೆ ಸಾಧ್ಯನೇ ಇಲ್ವಾ?
ನನ್ನ ಪ್ರಕಾರ ಇಲ್ಲ ಮೇಡಮ್. ನನ್ನ ಪ್ರಕಾರ ಅಲ್ಲ, ವಿಶ್ವದ ಪ್ರಕಾರ ಇಲ್ಲ.
ಓಕೆ.
ಯಾಕಪ್ಪ ಅಂತಂದರೆ, ಒಂದು ವೇಳೆ ನಾನೆಲ್ಲೋ ಕೆಲಸದಲ್ಲಿದ್ದೀನಿ ಅಂತ ಅಂದ್ಕೊಳ್ಳೋಣ, ನನಗೆ ದುಡ್ಡು ಬರ್ಬೋದು ಮೇಡಮ್.
ಹ್ಞೂ
ಒಂದು ವೇಳೆ ಮನಿ ಫ್ರೀಡಮ್ ನನಗೆ ಬಂದ್ಬಿಡುತ್ತೆ, ಸ್ವಾತಂತ್ರ್ಯ, ದುಡ್ಡಿನ ಸ್ವಾತಂತ್ರ್ಯ ಬಂದ್ಬಿಡುತ್ತೆ.
ಹ್ಞೂ
ಬಟ್ ಸಮಯದ ಸ್ವಾತಂತ್ರ್ಯ ಇಲ್ಲಿ every time I keep referring, wealthy ಅಂತಂದರೆ ಬರೀ ದುಡ್ಡಲ್ಲ, ವೆರಿ ವೆರಿ ಇಂಪಾರ್ಟೆಂಟ್.
ಹ್ಞೂ
ದುಡ್ಡನ್ನು ಬೇಕಾದರೂ ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಅಕಸ್ಮಾತ್ ಪಡ್ಕೊಬಿಡ್ಬೋದೇನೋ, ಸಮಯನ ಪಡ್ಕೊಳ್ಳೋಕ್ಕಾಗುತ್ತಾ?
ಹ್ಞೂ ಹ್ಞೂ
ನಮ್ಮ ಟೈಮು ದೇವ್ರು ಕೊಟ್ಟಿರೋದು ಮೇಡಮ್, ನಾವು ಅನುಭವಿಸೋಕ್ಕಿರೋವಂಥದ್ದು.
ಹ್ಞೂ ಹ್ಞೂ
ನಾವು ನಿಜವಾಗಿಯೂ ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆದ್ವು ಅಂದ್ಕೊಳ್ಳಿ, ಅನೇಕರಿಗೆ ಕೆಲಸ ಕೊಡೋಣ, ಅವರು ಮಾಡಲಿ ನಮ್ಮ ಪರವಾಗಿ, ನಾವು ಆರಾಮಾಗಿರೋಣ ಬಿಡಿ.
ಹ್ಞೂ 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 ಹ್ಞೂ
What is wrong in it? Nothing wrong ಅಲ್ವಾ?
ಹ್ಞೂ
ಸೊ ಹಾಗಾಗಿ ಮನಸ್ಸು ಮಾಡುವ ಪ್ರತಿಯೊಬ್ಬರಿಗೂ ಬಿಸ್ನೆಸ್ ಮಾಡೋದಕ್ಕೆ ಸಾಧ್ಯ ಗೊತ್ತಿರಲಿ, ಮನಸ್ಸು ಮಾಡಬೇಕಷ್ಟೆ. ಅದಕ್ಕೆ ಯಾರೋ ದೊಡ್ಡವ್ರು ಎಷ್ಟು ಚೆನ್ನಾಗಿ ಹೇಳಿದಾರೆ ನೋಡಿ, ಡ್ಯಾಶ್ ಇದ್ದರೇ ಮಾರ್ಗ.
ಹ್ಞೂ ಮನಸ್ಸಿರಬೇಕು.
ಏನು ಮೇಡಮ್ ಬೇಕು? ಮತ್ತು ಇನ್ವೆಸ್ಟ್ಮೆಂಟ್ ಬೇಕು ಅಂತಂದರೆ, ಧೈರ್ಯ ಬೇಕು ಅಂತಂದರೆ ಏನೂ ಬೇಡ ಮೇಡಮ್, ನನಗೆ ಮನಸ್ಸು ಬೇಕಷ್ಟೆ.
<laughs> ಹೌದು. ಹಾಂ ಹಾಂ
ನಾನು ಇದಾಗಬೇಕಪ್ಪ, IAS ಆಗಬೇಕು, ಮನಸ್ಸಿದ್ರೆ ಸಾಕು, ವಿಶ್ವ ಮಾಡಿಕೊಡುತ್ತೆ ನಿಮಗೆ.
ಹಾಂ
ಅದು ಪರಿಪಕ್ವವಾಗಿ ಏನೇನೆಲ್ಲ ಆಗಬೇಕೋ ಅದೆಲ್ಲ ಸುತ್ತ ನಿಮ್ಮ ಸುತ್ತ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ
ಫಸ್ಟು ಮನಸ್ಸಿದೆಯಾ?
ಹ್ಞೂ
ಶ್ರೀಮಂತರಾಗಬೇಕು ಅಂತಂದರೆ ಮನಸ್ಸಿರ್ಬೇಕ್ರಿ, ಕರೆಕ್ಟಾ?
ಹ್ಞೂ ಖಂಡಿತವಾಗ್ಲೂ ಖಂಡಿತ. ಆದರೆ ಉದ್ಯೋಗದಾತರಿಲ್ಲದೆ ಉದ್ದಿಮೆ ಹೇಗೆ ಅಂತ?
ಖಂಡಿತವಾಗಿಯೂ. ಎಲ್ಲರೂ ಕರ್ಮ ಕಳೆದುಕೊಳ್ಳೋಕ್ಕಾಗಲ್ಲ ಮೇಡಮ್.
ಹ್ಞೂ
ಈಗ ನನಗೂ ಗಂಡು ಮಕ್ಕಳು ಬೇಕೇ ಅಂತ ಆಸೆ ಇರುತ್ತೆ ಅಂದ್ಕೊಳ್ಳೋಣ, ಸಹಜವಾಗಿ ನೇಚರ್ ಕೊಡುತ್ತೆ, ಹೆಣ್ಮಕ್ಳನ್ನೂ ಕೊಡುತ್ತೆ, ಗಂಡು ಮಕ್ಕಳನ್ನೂ ಕೊಡುತ್ತೆ, ಎಲ್ಲರಿಗೂ ಏನೇನು ಬೇಕೋ ಅದೆಲ್ಲ ನೇಚರ್ ಕೊಡುತ್ತೆ.
ಹ್ಞೂ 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 ಹ್ಞೂ
ಕೆಲವ್ರಿಗೆ ಮಾತ್ರ ಈ ಶ್ರೀಮಂತಿಕೆನ ಪಡ್ಕೊಳ್ಳೋದಕ್ಕೂ ಅನುಭವಿಸೋದಕ್ಕೆ ಸಾಧ್ಯ, ಎಲ್ಲರಿಗೂ ಅಲ್ಲ. ಕರ್ಮ ಇರೋರು ಕೆಲಸ ಮಾಡ್ತಾನೇ ಇರ್ತಾರೆ, ಕರ್ಮ ಕಳೆದುಕೊಂಡವರು ದೊಡ್ಡ ದೊಡ್ಡ ಮಟ್ಟದಲ್ಲಿ ಶ್ರೀಮಂತರಾಗಿ ಬಿಸ್ನೆಸ್ಸನ್ನು ಮಾಡಿ ಈ ಲೈಫ್ನ ಪರಿಪಕ್ವತೆಯಿಂದ ಬದುಕ್ತಾರೆ.
ಕರ್ಮಾನುಸಾರವಾ? ಹಾಂ ಹಾಂ. ಹ್ಞೂ
ಅಂತಂದರೆ ಉದ್ಯೋಗದಲ್ಲಿರೋರು ಪರಿಪಕ್ವ ಇಲ್ವಾ? ಇದೆ, ಬಟ್ ಆದರೆ ಸಮಯ ಇನ್ನೊಬ್ರು ಕೊಟ್ಬಿಟ್ವಲ್ಲ. We are trading our time for somebody else to make money.
ಹ್ಞೂ ಹ್ಞೂ
ನಾನು ದುಡ್ಡು ಮಾಡೋದಕ್ಕೆ ನನ್ನ ಟೈಮೆಲ್ಲ ನಿಮಗೆ ದಾರಿ ಎರೆದು ಬಿಟ್ಟೆ, ನನ್ನ ಟೈಮ್ಗೆ ನೀವು ಕೂಲಿ ಕೊಟ್ರಿ.
ಹ್ಞೂ
ಅದೇ ಒಂದು ಕೆಲಸದಲ್ಲಿರುವಂಥದ್ದು. ಎಷ್ಟು ಫ್ರೀಡಮ್ ಇರಲ್ಲ ಮೇಡಮ್. ನೀವೇ ಏನೋ ಫ್ರ್ಯಾಂಕ್ಲಿ ಹೇಳಿ, ನನಗೆ ಎಲ್ಲೋ ಫಾರಿನ್ ಎಲ್ಲ ಹೋಗ್ಬೇಕು ಅಂತ ಇರುತ್ತಪ್ಪ, ಒಂದು ತಿಂಗಳು ರಜೆ ಬೇಕು, ಕೆಲಸದಲ್ಲಿರೋ ರಜೆ ಕೊಡ್ತಾರಾ ಮೇಡಮ್?
ಹ್ಞೂ
ಏನು ಮೇಡಮ್ ಇದು, ಎಷ್ಟು ದುಡ್ಡಿದ್ರೆ ಏನು ನಿಮಗೆ?
ಹ್ಞೂ
ಯಾರಿಗೂ ಲೀವ್ ಅಪ್ಲೈ ಮಾಡಬೇಕು. ಒಂದು ವೇಳೆ ಒಂದು ಅವರ್, ಈಗ ಅದು ಬಯೋಮೆಟ್ರಿಕ್ ಇಟ್ಬಿಟ್ಟಿದ್ದಾರೆ, ಒಂಚೂರು ಲೇಟ್ ಆದರೂ ಎಂಡ್ ಆಫ್ the month ನೀವು HRಗೆ ಏನೋ ರಿಪೋರ್ಟ್ ಮಾಡಬೇಕು.
ಹೌದು. ಹ್ಞೂ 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 ಹ್ಞೂ
ಏನು ಮೇಡಮ್ ಶ್ರೀಮಂತಿಕೆ ಇದೇನಾ ಶ್ರೀಮಂತಿಕೆ? ಇನ್ನೊಬ್ರಿಗೆ ಅಟೆಂಡೆನ್ಸ್ ಕೊಟ್ಕೊಂಡು ನಾನು ಎಲ್ಲಿದ್ದೀನಿ ಎಲ್ಲಿಲ್ಲ, ಅದು ವಿಶೇಷವಾಗಿ ರಜೆ ತೆಗೆದುಕೊಳ್ಬೇಕಂದ್ರೆ ಯಾರನ್ನೂ ಸಾಯಿಸಲೇಬೇಕಾಗುತ್ತೆ, ಅಜ್ಜಿನೋ ತಾತನೋ ಅಥವಾ ಸತ್ತಿರೋರ್ನ ಮತ್ತೆ ಸಾಯಿಸ್ಬೇಕಾಗುತ್ತೆ ಅಲ್ಲ.
ಹೌದು ಹೌದು ಹೌದಾ. ಖಂಡಿತ ಗುರುಗಳೇ, ಮಾತಾಡ್ತೀನಿ. ಒಬ್ರು ಕರೆ ಮಾಡಿದ್ದಾರೆ, JP ನಗರದಿಂದ ದೀಪಾ ಅಂತ ಕರೆ ಮಾಡಿದ್ದಾರೆ.
Yes madam.
ನಮಸ್ಕಾರ ದೀಪಾ ಅವರೇ.
ದೀಪ ಅವ್ರಿಗೆ ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಾಂ, ಕೇಳಿಸ್ತಿದೆ ಮೇಡಮ್.
ಸ್ವಲ್ಪ ಜೋರಾಗಿ ಮಾತಾಡಿಮ್ಮ,
ಹಾಂ, ಕೇಳಿಸ್ತಿದೆ ಮೇಡಮ್.
ಕೇಳಿಸ್ತಾ ಇಲ್ವಲ್ಲ
ಹಲೋ ಹಲೋ, ಕೇಳಿಸ್ತಿದೆಯಾ ಮೇಡಮ್?
ದೀಪ ಅವರೇ?
ಹಾಂ, ಕೇಳಿಸ್ತಿದೆಯಾ?
ಓಕೆ, ಗುರುಗಳಿದ್ದಾರೆ, ಮಾತಾಡಿ.
ಹಾಂ, ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಮೇಡಮ್.
ತುಂಬ ಖುಷಿ ಆಯಿತು ಸರ್ ನಿಮ್ಮ ಲೈನ್ ಸಿಕ್ಕಿದ್ದು.
Thank you so much madam. ನನಗೂ ಖುಷಿ ಆಗ್ತಿದೆ ಮೇಡಮ್ ನಿಮ್ಮ ಹತ್ರ ಮಾತಾಡಲಿಕ್ಕೆ. ಹೇಳಿ ಮೇಡಮ್.
ನನಗೆ ಸಾಲದ್ದೇ ಸರ್ ತುಂಬ, ಅದೇ ಮನೆಗೆ ಅಂತ ಸಾಲ ಮಾಡಿರೋದು.
ಹ್ಞೂ ಹ್ಞೂ
ಅದು ತೀರ್ಸೋದಕ್ಕೆ ತುಂಬಾ ತೀರಿಸ್ತಾನೆ ಇದ್ದೀನಿ. ಲೋನ್ ಕಟ್ಟಿದ್ರೂ ಬೇರೆ ಏನೇನೋ ಸಮಸ್ಯೆ ಬರ್ತಾನೇ ಇದೆ.
Okay, so
EMI ಕಟ್ತಾ ಇರ್ತೀವಿ, ಬೇರೆ ಬೇರೆ ಏನೇನೋ ನನಗೆ ಪ್ರಾಬ್ಲಮ್ಸ್ ಬರ್ತಿದೆ.
ಹಾಂ ಮೇಡಮ್. ಮೇಡಮ್
ನನಗೆ ಹಂಗಾಗಿ ತುಂಬ ಸಾಲನೇ ಜಾಸ್ತಿ ಆಗಿದೆ ಸರ್.
ಖಂಡಿತವಾಗಿಯೂ ಮೇಡಮ್, ಇದು ಒಬ್ಬರದಲ್ಲ, ತುಂಬ ಜನದ್ದು ಈ ಸಮಸ್ಯೆ ಇರುತ್ತೆ.
ಹೌದು.
ಈ ಕಾಲದಲ್ಲಂತೂ ಎಲ್ಲರೂ ಮನೆ ಕಟ್ಟಿ ತುಂಬ ಜನ ಸಾಲಕ್ಕೆ ಹೋಗಿರೋರು ಇದ್ದಾರೆ ಮೇಡಮ್. ಸೊ ಪ್ರಪಂಚದಲ್ಲಿ ಒನ್ ಆಫ್ the ಶ್ರೀಮಂತವಾದ ದೇಶ ಸ್ವಿಟ್ಜರ್ಲ್ಯಾಂಡ್ ಇದೆ. ಆ ಸ್ವಿಟ್ಜರ್ಲ್ಯಾಂಡಲ್ಲಿ ಒಂದು ವಿಶೇಷತೆ ಇದೆ ಮೇಡಮ್. ಯಾರೂ ಅಲ್ಲಿ ಅವ್ರ ಹತ್ರ ದುಡ್ಡಿರೋ ತನಕ ಮನೆ ಕಟ್ಟಲ್ವಂತ ಮೇಡಮ್ ಅಲ್ಲಿ. ಸೊ ಶ್ರೀಮಂತಿಕೆಯ ಪಟ್ಟಿಯಲ್ಲಿ ನೋಡಿದ್ರೆ ಅವರು ಹೈಯೆಸ್ಟ್ ರ್ಯಾಂಕಿಂಗಲ್ಲಿದ್ದಾರೆ. ಸೊ ಈ ಮನೆ ಅನ್ನುವಂಥದ್ದು ನಾವು ಕಟ್ಟೋದು ಶಾಂತಿ ಸಮಾಧಾನ ಕೊಡಬೇಕು ಅಂತಂದರೆ ಅದು ನಮ್ಮ ದುಡ್ಡಿನಿಂದ ಕೊಟ್ಟಾಗ ಮಾತ್ರ ಸಿರಿ ಏನೋ ಸಂಪತ್ತು ಐಶ್ವರ್ಯ ಇದೆಲ್ಲ ಸುಖ ಶಾಂತಿ ಕೊಡುತ್ತೆ. ಯಾವಾಗ ನಾವು ಸಾಲ ಮಾಡಿ ಕಟ್ತೇವೋ ಆಗ ಅದರಿಂದ ಸಂಪೂರ್ಣವಾಗಿ ಸುಖ ಶಾಂತಿ ಸಿಗೋದಿಲ್ಲ. ಸೊ ಹಾಗಾಗಿ ಯಾರೆಲ್ಲ ನೋಡ್ತಿದ್ದೀರೋ ಅಟ್ಲೀಸ್ಟ್ ಮೇಡಮ್ ದೀಪಾ ಅವರಿಂದ ಕಲಿಬೇಕು. ನಾವು ಮನೆ ಕಟ್ಟೋದು ನಮ್ಮ ದುಡ್ಡಿನಿಂದ ಆಗಿದರೆ ತುಂಬ ಒಳ್ಳೆಯದು. ಅಟ್ಲೀಸ್ಟು 90% ಮನೆ ಕಟ್ಟೋದಕ್ಕೆ ಏನು ದುಡ್ಡು ಬೇಕೋ ಅದನ್ನು ಒಟ್ಟು ಮಾಡಿ ಅದರಲ್ಲಿ ಕಟ್ಟಬೇಕು. ಒಂದು 10% ಸಾಲ ಓಕೆ.
ಹೌದು ಸರ್.
ಏ ಮೇಡಮ್?
ಹಲೋ,
ಹಾಂ ಮೇಡಮ್ ಹೇಳಿ.
ಇಲ್ಲ ಸರ್, ನನಗೆ 50 ಲ್ಯಾಕ್ಸು ಮನೆಗೆ
ಹಾಂ ಹೇಳಿ ಮೇಡಮ್.
ನಾನು ತೊಗೊಂಡಿರೋದೇ 8 ಲ್ಯಾಕ್ಸ್ ಸರ್, ಅದು 50 ಲ್ಯಾಕ್ಸ್ ಕಟ್ಟಿರೋದು.
ಹಾಂ ಹಾಂ
ಆ 8 ಲ್ಯಾಕ್ಸನ್ನು ತೀರ್ಸೋದಕ್ಕೆ ಇಷ್ಟು ಕಷ್ಟ ಆಗ್ತಿದೆ.
<laughs> ಓಕೆ ಮೇಡಮ್, ಪರವಾಗಿಲ್ಲ. 50 ಲಕ್ಷದಲ್ಲಿ 10% ಅಂದರೆ 5 ಲಕ್ಷ ಮಾಡ್ಬೋದಿತ್ತು ನೀವು.
ಹಾಂ.
8 ಲಕ್ಷ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀರಾ, ಅದು ದೊಡ್ಡದಲ್ಲ ಬಿಡಿ ಮೇಡಮ್. ಪುಣ್ಯಕ್ಕೆ ನೀವು you have not made entire 50 lakhs ಸಾಲ ಮಾಡಲಿಲ್ಲ. ಸೊ ಸಾಲ ತೀರಿಸೋದಕ್ಕೂ ವಿಶ್ವತಂತ್ರಗಳು, ಮಂತ್ರಗಳು ಮತ್ತು ಅದಕ್ಕೆ ಪರಿಹಾರಗಳು ಇದ್ದಾವೆ. ಸೊ ದಯವಿಟ್ಟು ಅದನ್ನು ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ಲಿ ಮನಿ is happiness ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಸಾಲಕ್ಕೋಸ್ಕರನೇ ಒಂದು ಎಪಿಸೋಡ್ ಇದೆ, ಅದನ್ನು ನೋಡಿ. ಪ್ರತಿದಿನ ಕೆಲವು ಕಾರ್ಯಗಳನ್ನು ಮಾಡೋದಿದೆ, ಅದನ್ನು ಮಾಡಿ ಸಂಪೂರ್ಣವಾಗಿ ಸಾಲ ಮುಕ್ತರಾಗ್ತೀರಾ. ನೀವು ಸರಿಯಾಗಿ ಮಾಡಿದ್ರೆ ಇದೇ ವರ್ಷದಲ್ಲಿ 1 ಇಯರ್ 12 ಮಂತ್ಸಲ್ಲಿ ನೀವು ತೀರಿಸ್ಬೋದು ಮೇಡಮ್.
ರೈಟ್, ಕರೆ ಮಾಡಿದ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.